ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಹೊರಗಡೆ ಹೋಗ್ತಾ ಇದ್ದೀವಿ.
ಅಷ್ಟು ಹೋಗಿ ರೆಡಿಯಾಗಿ ನಿಂತ್ಕೊಬಿಡೋದು, ಆಮೇಲೆ ನಮ್ಮನ್ನ ಒಂದು ನಿಮಿಷ ರೆಡಿ ಹಾಕ್ಬಿಡಲ್ಲ. ನೋಡಿ, ನಾವು ಇವಾಗ ಅಂಗಡಿಗೆ ಹೋಗ್ತಾ ಇದೀವಿ, ಏನೋ ಒಂದು ಪರ್ಚೇಸ್ ಮಾಡೋಕ್ಕೆ ಅಂತ. ಎಲ್ಲಿಗೆ ಅಂತ ನಾನು ಮತ್ತೆ ಹೇಳ್ತೀನಿ ನಿಮ್ಮ ಹತ್ರ.
ನಾವು ಸೋಮವಾರಪೇಟೆಯಲ್ಲಿರುವಂಥ ಸ್ಲಿಪ್ಪರ್ ಅಂಗಡಿಗೆ ಬಂದಿದ್ವಿ, ಪ್ರಿನ್ಸಸ್ ಅಂಗಡಿಯಲ್ಲಿ. ಇದು ನೋಡಿ, ಏಯ್ಟ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ರುಪೀಸಿಗೆ ಇರುವಂಥ ಸ್ಲಿಪ್ಪರ್ಸ್ ಎಲ್ಲ ಫೈವ್ ಹಂಡ್ರೆಡ್ ರುಪೀಸಿಗೆ ಸಿಗ್ತಾ ಇದೆ.
ಇದೆಲ್ಲ ಈಚ್ ಫೈವ್ ಹಂಡ್ರೆಡ್ ಸಿಗುತ್ತೆ. ಅಲ್ಲೂ ಇದೆ ಮೇಡಮ್, ಅದು ಅಷ್ಟೇ ಆಫರ್ ಅಲ್ಲ, ಅದೆಲ್ಲ ಆಚೆ ಲಾಸ್ಟ್.
ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಟ್ರಿಪ್ಪಿಗೆ ಅಂತ ಹೇಳಿ ಸ್ಲಿಪ್ಪರ್ ತಗೊಳ್ತಾ ಇರೋದು. ಸೊ ಅದಕ್ಕೆ ಈ ಸ್ಲಿಪ್ಪರ್ಸ್ ಎಲ್ಲ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಬೇರೆ ತಗೊಂಡೆ. ಇದು ತುಂಬ ಚೆನ್ನಾಗಿತ್ತು, ಆಫರಲ್ಲಿದೆ.
ಅಲ್ಲಿ ಹಣ್ಣುಗಳಿದೆ ಅಂತ ಹೇಳಿ ಕುಯ್ಕೊಳ್ತಾ ಇದೀವಿ. ಈಗ ಜಸ್ಟ್ ಭಾನುವಾರ ಇತ್ತಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ವಿ. ನೋಡಿ ರೀ, ಅಲ್ಲೆಷ್ಟು ಬಿಟ್ಟಿದೆ ಅಂತ ಹೇಳಿ ಪಪ್ಪಾಯ ರೀ. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಬಿಟ್ಟಿದೆ ಅಂತ ಪಪ್ಪಾಯ. ಕಟ್ ಮಾಡ್ರಿ ರೀ, ಕಟ್ ಮಾಡ್ರಿ. ಹ. ಮೆಲ್ಲೆ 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 ಕಟ್ ಮಾಡಿ. ಶಕ್ತಿ ಇದೆ ಗೊತ್ತು. ನೀವೆಲ್ಲ ಚಿನಿ ಪಪ್ಪಂಗೆ ಕ ಇದು ಹಿಂಗಿಟ್ಕೊಳ್ಳಿ ಕೆಳಗಡೆ. ಹಾ ಎಸ್, ಹಾ ಹತ್ತಿ ಮಗನೇ, ಹತ್ತಿ, ಕಮಾನ್.
ಹತ್ತುತ್ತಿದ್ದೀನಿ.
ಹಾ ಹತ್ತಿ ಹತ್ತಿ ಹತ್ತಿ, ಮೆಲ್ಲೆ ಮೆಲ್ಲೆ ಮೆಲ್ಲೆ.
ಆಯಿತಾ? ಓಕೆ, ನನ್ನ ನನ್ನ ಕಾಲು ಇದು ನನ್ನ
ಮಾಡಲ್ ಥರ ತೋಟಕ್ಕೆ ಬಂದ್ಬಿಟ್ಟು ಮಾಡಲ್ ಆಗೋಳು.
ಏನಪ್ಪ? ಹಾಂ, ಫಸ್ಟು ಮಾತಾಡ್ಕೊಂಡು ಕಾಲ್ ಮಾಡ್ಕೊಂಡು ನೋಡು. ಈಗ ನಾಳೆಗೆ ನಾನೇನು ಮಾಡ್ತೀನಿ?
ಡ್ಯೂಟಿ ರಜೆ ಇತ್ತು ಅಂತ ಹಾಗೆ ಫ್ರೀ ಆಗಿದ್ವಿ ಅಂತ ಹೇಳಿ ತೋಟಕ್ಕೆ ಬಂದಿದ್ವಿ. ತೋಟದಲ್ಲಿರುವಂಥ ಏನಾದರೂ ಫ್ರೂಟ್ಸ್ ಇದ್ದರೆ ಕಟ್ ಮಾಡ್ಕೊಂಡು ಹೋಗೋಣ ಅಂತ.
ಸೀಬೆಕಾಯಿ.
ಸೀಬೇಕಲ್ಲ ಪುಟಾಣಿ, ಇದು ಕೈ ಹುಳಿಕಾಯಿ. ಅಷ್ಟು ಚಿಕ್ಕ ಚಿಕ್ಕದ್ರಲ್ಲೇ ಇರುತ್ತಾ?
ಆ ತೋಟದಲ್ಲಿ ನಿಂಬೆಹಣ್ಣ ನಮ್ಮತ್ತೆ ಕಟ್ ಮಾಡಿಕೊಂಡು ನೋಡಿ ಸೀರೆ ಸೆರಗಲ್ಲಿ ಇಟ್ಕೋತಾ ಇದ್ದಾರೆ. ಅವರು ಮದುವೆಗೆ ಹೋಗಿ ಆ ತೋಟಕ್ಕೆ ಹಾಗೆ ಬಂದರು. ಆಮೇಲೆ ತೋಟದಲ್ಲಿ ಪಪ್ಪಾಯ ಮತ್ತು ನಿಂಬೆಹಣ್ಣು ಮತ್ತು ಕೈ ಹುಳಿ ಮತ್ತು ಕಿತ್ತಳೆ ಹಣ್ಣು ಸಿಕ್ತು.
ಚಿನಿ ಇಲ್ಲೇ ಬಾ, ಅಜ್ಜಿ ಇಲ್ಲಿ ಹೋಗ್ತಿದಾರಲ್ಲ. ಚಿನಿ ಇಲ್ಲೇ ಬನ್ನಿ, ಚಿನಿ ಇಲ್ಲೇ ಬನ್ನಿ, ಇಲ್ಲೇ ಹೋಗೋಣ ಬನ್ನಿ ಈ ಕಡೆ.
ಅದನ್ನೆಲ್ಲ ಸ್ವಲ್ಪ ಕುಯ್ಕೊಂಡು ಮನೆಗೆ ಹೊರಟ್ವಿ.
ಚಿನಿ ಕೈ ಕೊಡಿ. ತೋಟದಲ್ಲಿ ಏನೆಲ್ಲ ಸಿಕ್ತು? ಒಂದು ಕೈ ಹುಳಿ ಸುಮಾರು ಸಿಕ್ಕಿದೆ, ಮತ್ತೆ ಕಿತ್ಲೆ ಹಣ್ಣು ಒಂದ್ ಸ್ವಲ್ಪ ಸಿಕ್ತು, ಆಮೇಲೆ ಪಪ್ಪಾಯ ಸಿಕ್ತು ಅಲ್ವಾ ಚಿನ್ನಿ?
ಆಮೇಲೆ
ಆಮೇಲೆ ಏನ್ ಸಿಕ್ತು ನೋಡಿ, ನಮ್ಮ ಅತ್ತೆ ತುಳಸಿ ಗಿಡ ತಗೊಂಬಂದಾರ, ಅದನ್ನು ತೋರಿಸ್ತಾ ಇದ್ದಾಳೆ ನನ್ನ ಮಗ್ಳು.
ತಿನ್ನೋದು ತಿನ್ನೋದು.
ತಿನ್ನೋದಂತೆ ನನ್ನ ಮಗ್ಳು ಹಂಗಂಗೆ ತಿಂತಾ ಇರ್ತಾಳೆ ತುಳಸಿ ಸೊಪ್ಪನ್ನ.
ಇದನ್ನು ತಿಂತಾಳೆ.
ಕೊಡು.
ಈಗ ಬೇಡ, ಈಗ ಬೇಡ ಚಿನಿ, ಇವಾಗ ಬೇಡ.
ಇದು ನೆಕ್ಸ್ಟ್ ಡೇದು ಲಾಗ್ ನೋಡಿ. ಇದು ನಮಗೆ ರಜಾ ಇತ್ತು, ಷಷ್ಠಿ ಹಬ್ಬದ್ದು ಪ್ರಿಪರೇಷನ್ ಮಾಡ್ಕೊಂಡಿರೋದು ನೋಡಿ. ಕೆಲವೊಂದು ಇದು ಇಲ್ಲಿರುವಂಥ ತರಕಾರಿಗಳೆಲ್ಲ ನನಗೆ ಗೊತ್ತಿದೆ, ಆದರೆ ಬಟ್ ಕೆಲವೊಂದು ತರಕಾರಿಗಳ ಹೆಸರೇ ಗೊತ್ತಿರಲಿಲ್ಲ. ಆ ತರಕಾರಿಗಳೆಲ್ಲನೂ ನಾವೇನು ಮಾಡಿರ್ತೀವಿ ಅಂತ ಹೇಳಿದರೆ ಷಷ್ಠಿ ಹಬ್ಬದಲ್ಲಿ ತಿಂದಿರ್ತೀವಿ. ಒಂಥರ ಸಿಂಪಲ್ಲಾಗಿರುವಂಥ ಹಬ್ಬ ಅಂತ ಹೇಳಿದರೆ ಷಷ್ಠಿ ಹಬ್ಬ.
ಅಲ್ಲಿ ಇಡ್ಬೇಡಿ ಚಿನಿ, ಅಲ್ಲಿ ಇಡ್ತೇನೆ.
ಬಟ್ ಆದರೆ ತುಂಬ ಚೆನ್ನಾಗಿರುತ್ತೆ ಹಬ್ಬ ಸೆಲೆಬ್ರೇಟ್ ಮಾಡೋದು.
ಇಲ್ಲಿ ಚಿನಿ,
ತರಕಾರಿ ಬೇರೆಯವ್ರ ಮನೆಗೆ ಕೊಡೋದಾಗಿರ್ಬೋದು, ನಮ್ಮ ಮನೆಗೆ ಇಸ್ಕೊಳ್ಳೋದಾಗಿರ್ಬೋದು, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು.
ಹಂಗೆ ಆಟ ಆಡ್ಬಾರ್ದಮ್ಮ, ಪೂಜೆ ಮಾಡಬೇಕು.
ನನ್ನ ಮಗಳು ನೋಡಿ ಯಾವ ರೀತಿಯಾಗಿ ಪೂಜೆ ಮಾಡ್ತಾ ಇದ್ದಾಳೆ ಅಂತ. ಇದು ಶನಿವಾರ ಸಂತೆಯಲ್ಲೇ ಇರುವಂತಹ ಶಾಪ್ ಆಗಿರುತ್ತೆ. ನಾವು ನೆಕ್ಸ್ಟ್ ಟ್ರಿಪ್ಪಿಗೆ ಪ್ರಿಪ್ರೇಷನ್ ಆಗ್ತಾಯಿದ್ವಿ. ಬಟ್ಟೆ ಎಲ್ಲ ಸ್ವಲ್ಪ ಹೆಣ್ಮಕ್ಳು ಅಂತ ಹೇಳಿದರೆ ಹಂಗೆ ಅಲ್ವಾ, ಈ ಟ್ರಿಪ್ಪು ಆಗಿರ್ಬೋದು, ಮದುವೆ ಆಗಿರ್ಬೋದು, ಎಲ್ಲಿಗಾದ್ರು ಹೋಗೋದು ಅಂತ ಹೇಳಿದರೆ ಅವ್ರಿಗೆ ಬಟ್ಟೆ ಇರಲ್ಲ, ಅಥವಾ ಏನಾದರೂ ಒಂದು ಸ್ಲಿಪ್ಪರ್ಸ್ ಇರಲ್ಲ, ಏನಾದರೂ ಒಂದು ಇರಲ್ಲ ಅಂತ ಯಾವ್ದಾದ್ರು ಹೊಸದು ತೊಗೊಂಡ್ರೆ ಅವರಿಗೆ ಖುಷಿ ಅಂತ ಹೇಳ್ಬೋದು. ಬಟ್ ಈ ಅಂಗಡಿಗೆ ಹೋದಾಗ ನಮಗೆ ಸ್ವಲ್ಪ ಅಫೋರ್ಡೇಬಲ್ ಆಗೇ ಇದೆ ಪ್ರೈಸಸ್ ಎಲ್ಲ ಚೆನ್ನಾಗಿತ್ತು ನೋಡಿ. ನಾನು ತೋರಿಸ್ತಾ ಇದ್ದೀನಲ್ಲ, ಬ್ಲೂ ಕಲರ್ ಡ್ರೆಸ್ ಆಗಿರ್ಬೋದು, ರೆಡ್ ಕಲರ್ ಆಗಿರ್ಬೋದು, ಮೆರೂನ್ ಆಗಿರ್ಬೋದು, ಚೆನ್ನಾಗಿತ್ತು. Thousand three hundred, thousand five hundred ಮತ್ತು ತೌಸಂಡ್ ಏಯ್ಟ್ ಹಂಡ್ರೆಡು. ನಿಮಗೆ ಒಂದು ಸ್ವಲ್ಪ ಚೆನ್ನಾಗೂ ಇದೆ, ಅಫಿಷಿಯಲ್ ಆಗೂ ಇದೆ, ಚೆನ್ನಾಗಿರೋ ಡ್ರೆಸ್ಸು ಸಿಕ್ ಸಿಗುತ್ತೆ ಈ ಅಂಗಡೀಲಿ. ಮತ್ತು ನಾವು ಕೆಲವೊಂದು ಡ್ರೆಸ್ಗಳನ್ನ ತೊಗೊಂಡ್ವಿ. ಯಾವುದೆಲ್ಲ ಡ್ರೆಸ್ನ ತೊಗೊಂಡಿದ್ದೀನಿ ಅಂತ ಹೇಳಿ ನೆಕ್ಸ್ಟು ಲಾಗಲ್ಲಿ ನಾನು ಹಾಕ್ತೀನಿ. ನೋಡಿ, ಇದು ಇದೆಲ್ಲ ನೋಡ್ತಾ ಇದ್ವಿ, ಇದೆಲ್ಲ ಚೆನ್ನಾಗಿದೆ ಡ್ರೆಸ್ಗಳು. ಬಟ್ ನಾವು ಮಕ್ಳ ಜೊತೆ ಟ್ರಿಪ್ ಹೋಗೋದ್ರಿಂದ ಅಂತ ಹೇಳ್ಬಿಟ್ಟು ನಾವು ಒಂದು ಸ್ವಲ್ಪ ಚೆನ್ನಾಗಿರೋದು ಯಾವುದು ಯಾವುದು ಅಂತೇಳಿ ನೋಡ್ತಾ ಇದ್ವಿ. ಎಷ್ಟು ನೋಡಿದ್ರೂ ಹೆಣ್ಮಕ್ಳು ಗೊತ್ತಿದೆಯಲ್ಲ ನಿಮಗೆ, ಈಗೇನು ಎರಡು ಮೂರು ದಿನ ಹೋದ್ವಿ. ಸೆಲೆಕ್ಷನ್ ಒಂದು ಎರಡು ಎರಡು ಬಟ್ಟೆ, ಎರಡು ಪೇರ್ ಆಗಿರ್ಬೋದು ಅಥವಾ ಒಂದು ಪೇರ್ ಸೆಲೆಕ್ಟ್ ಮಾಡಿರ್ಬೋದು ಅಷ್ಟೇ. ಒಂದು ಮೂರು ಪೇರ್ ನಾನು, ಇನ್ನು ನಮ್ಮ ಜೊತೆ ನನ್ನ ಕೊಲೀಗಿದ್ರು ಮಧು ಮೇಡಮ್ ಅಂತ, ಅವರೊಂದು ಮೂರು ಜೊತೆ ಪರ್ಚೇಸ್ ಮಾಡಿಕೊಂಡ್ರು. ಯಾವುದೆಲ್ಲ ಅಂತ ತೋರಿಸ್.
ಏನು ತಿಂತಿದ್ದಿ ಚೋಟು? ಹಾಂ ಚೋಟಮ್ಮ, ಏನು ತಿಂತಿ? ಹಾಂ, ಯಾಕೆ ಚೆನ್ನಾಗಿದ್ಯಾ ಕೇಕು? ಸೂಪರ್ ಹೆಂಗಿದೆ? ಸೂಪರ್ ಹೆಂಗಿದೆ ಚಿನಿ? ಸೂಪರ್.
ಇದು ಪ್ರಥಮ ದರ್ಜೆ ಕಾಲೇಜು ಶನಿವಾರ ಸಂತೆಯಲ್ಲಿ ನಡೆದಂಥ ಪ್ರೋಗ್ರಾಮು. ನಮ್ಮ ಮಕ್ಕಳು ಏನು ಮಾಡಿ.